ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಬಳ್ಳಾರಿಯಿಂದ ತಮ್ಮ ಫೋನ್ ಹಚ್ಚಿದ್ರಿ.
ಹ್ಞೂ ಬೇ.
ಅವ್ರ ತಮ್ಮನ ಹೆಸರು ಪರ್ಸಪ್ಪ ಅಂತ್ರಿ.
ಹ್ಞೂ.
ಅವ್ರಿಗೆ ಯಾವಾಗ ನೋಡಿದ್ರು ಬರೀ ಆರಾಮನೇ ಇರಂಗಿಲ್ಲ ಅಂತ್ರಿ.
ಹ್ಞೂ.
ಬರೀ ಸುಸ್ತಾಗೋದು, ಒಟ್ಟು ಆರಾಮನೇ ಇರಂಗಿಲ್ಲ ಅಂತ್ರಿ.
ಹ್ಞೂ.
ಹಾಗಾಗಿ ಅವ್ರಿಗೆ ಜಲ್ದಿನ ಆರಾಮಾಗಲಿ ಅಂತೇಳಂದು
ಹ್ಞೂ.
ಉಡಿ ಕಟ್ರಿ ಅಂತ ಹೇಳ್ಯಾರಮ್ಮ.
ಹ್ಞೂ, ಪರ್ಸಪ್ಪ.
ಹ್ಞೂ ರೀ.
ಪರ್ಸಪ್ಪ ಅನ್ನೋರಿಗೆ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವರು ಎಲ್ಲರೂ ಕೂಡಿ ಆರಾಮ್ ಮಾಡ್ಲಿವ. ಅವ್ರು ಆರಾಮದಿದ್ದ ಇರಲಿ, ಸಂತೋಷದಿಂದ ಇರಲಿ, ಸುಖದಿಂದ ಇರಲಿ, ಆರಾಮಾಗೈತೆ ಅನ್ನೋ ಸುದ್ದಿ ಕೇಳಿಸ್ಲಿ ನಮಗೂ ಲಘುನ ಅಂಥೇಳಿ ಬಿ ಫಾತಿಮಾಗ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನ್ವ. ಲಘೂನ ಆರಾಮಾಗಲಿ ಅಂತಂದು ಬೇಡ್ಕೊಂತ ನೋಡುವ. ನಾನು ಹೋಗಿ ಉಡಿ ಕಟ್ಬಾರ್ವ, ಆರಾಮಾಕತಿ, ಏನು ಚಿಂತೆ ಮಾಡಬೇಡನು.
ಹ್ಞೂ.
ದೇವ್ರ ಜಗಲಿ ಮ್ಯಾಗ ನೀರಿಟ್ಟು ಸಂಜೆನ್ಯಾಗ ಒಂದಿಷ್ಟು ಮುಂಜಾನ್ಯಾಗ ಒಂದಿಷ್ಟು ಕುಡಿಯಾಕ ಕೊಡೋಣ.
ಹ್ಞೂ.
ಎದ್ದ ಕೂಡ್ಲೆ ಪೂಜೆ ಆದ ಕೂಡ್ಲೆ ಕೊಡೋಣ, ಸಂಜೆ ಮುಂದೆ ಮಲ್ಕೊಳ್ಳೋ ಹೊತ್ನ್ಯಾಗ ಕೊಡೋಣ.
ಹ್ಞೂ. ಕೆ ಕೆ ಹಳ್ಳಿಯಿಂದ ರೀ ನಿಖಿತಾ ಪಾಟೀಲ್ ಅಂತೇಳಂದ್ರೆ, ಅವ್ರ ಮನೆ ಹೆಸರು ಉದಯ್ ಪಾಟೀಲ್ ಅಂತ ಹೇಳಂದ್ರಿ.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಕಡೆ ಅವರು ಪ್ರೆಗ್ನೆನ್ಸಿ ಅದಾರ ಈಗ 5 ತಿಂಗಳು ರೀ.
ಹ್ಞೂ. ಹ್ಞೂ.
ಅದಕ್ಕೆ ಯಾರ್ದು ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತೇಳಂದು ಆಶೀರ್ವಾದ ಮಾಡಿರಿ, ಮತ್ತು ಸಕ್ಕರೆ ಅದು ಓದಿಸ್ರಿ ಅಂತಂದು ಹೇಳ್ಯಾರಿ.
ಹ್ಞೂ.
ಉಡಿಯೋದು ಕಟ್ರಿ ಅಂತ ಹೇಳಂದಮ್ಮ.
ಈ ಉಡಿ ಕಟ್ಟಂಗಿಲ್ವೇ, ಹೊಟ್ಟೆಲಿ ಅದಾಗ ಅವರು ಸಕ್ಕರೆ ಓದ್ಸಕತ್ತೇನಿ, ಎಲ್ಲ ಉಡಿ ಸಾಮಾನ ಇಡ್ತಾನಿ, ಉಡಿ ಒಂದು ಕಟ್ಟಂಗಿಲ್ಲ.
ಹ್ಞೂ. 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 ಹ್ಞೂ.
ಉಡಿ ಸಾಮಾನ ಇಟ್ಟು ದೇವ್ರಿಗೆ ಒತ್ತಿ ಮಾಡಿಸ್ಕೊಂಬ ಹೋಗಿ ಆರಾಮದಿದ್ದ ಇರ್ತಾಗ.
ಹ್ಞೂ.
ಗಂಡಾಗ್ಲಿ ಹೆಣ್ಣಾಗ್ಲಿ ಚಂದಾಗಿ ಬಾಣೆತನ ಆಕತಿ, ಏನು ಚಿಂತೆ ಮಾಡಬೇಡನ್ನ.
ಹ್ಞೂ.
ದೇವ್ರ ಮುಂದೆ ನೀರಿಟ್ಟು ಎರಡು ಹೊತ್ತು ನೀರು ಕುಡಿಯನ್ನ, ಬೆಳಿಗ್ಗೆ ಒಮ್ಮೆ ಸಾಯಂಕಾಲ ಒಮ್ಮೆ, ಉಂಡು ಮನ್ಕೊಳ್ಳೋ ಹೊತ್ನ್ಯಾಗ ಒಮ್ಮೆ ಕುಡಿಯನ್ನ, ಮುಂಜಾನೆ ಬೆಳಗ್ಗೆ ಪೂಜೆ ಆದ ಕೂಡಲೇ ಒಮ್ಮೆ ಕುಡಿಯನ್ನ.
ಹ್ಞೂ. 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 ಹ್ಞೂ.
ಅವ್ರು ಆದಾಗ ಹಚ್ಗಾಗನ್ನ ಆರಾಮ ಆಕತಿ. ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ನಾ ಹೇಳ್ತೀನಿ.
ಬೆಳಗಾವಿಂತಮ್ಮ ಅವ್ರದ್ದು ಹರಿಣೆ ಆಪ್ರೇಷನ್ ಐತಂತ್ರಿ.
ಹ್ಞೂ. ಹ್ಞೂ.
ಅದೆಲ್ಲ ಸಕ್ಸಸ್ ಆಗಿ ಆರಾಮಿದ್ದ ಇರಲಿ ಅಂತೇಳಂದು ಉಡಿ ಕಟ್ರಿ ಅಂತ ಹೇಳ್ಯಾರ.
ಹ್ಞೂ, ನೋಡುವ, ಬೆಳಗಾವಿದ್ದ ಬಂದು ಹೇಳಿ ಹೋಗ್ಯಾರ, ಆರಾಮ ಹರಣಿ ಆಪ್ರೇಷನ್ ಐತಿ ಅಂತ ಹೇಳಿ.
ಹ್ಞೂ.
ಅವ್ರ ಲಘೂನ ಆರಾಮಾಗಲಿ, ಅವ್ರ ಮನ್ಯಾಗ ಎರಡು ಮಕ್ಕಳು ಆರಾಮದಿದ್ದ ಇರಲಿ, ಅವ್ರ ಮನ್ಯಾಗ ಸಂತೋಷದಿದ್ದಾಗಲಿ, ಅವ್ರ ಮನೆಯವರು ಅಗದಿ ಅವ್ರ ಮ್ಯಾಗ ಖುಷಿ ಖುಷಿ ಆಗಿರಲಿ ಅಂತ ಬೇಡಿಕೆ ನಾವು ಉಡಿ ಕಟ್ಟಾಕತ್ತೇನಿವ. ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆರಾಮದಿದ್ದ ಇರ್ತಾಗ, ಏನು ಚಿಂತೆ ಮಾಡಬೇಡ, ಹರಣಿ ಆಪ್ರೇಷನ್ ಆರಾಮ ಆಕತಿ, ಏನು ಚಿಂತೆ ಮಾಡಬೇಡ, ದೇವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಇನ್ನೊಬ್ರಮ್ಮ ಅವರು ಉಡಿ ಕಟ್ಟ ಅಂತ ಹೇಳಿದ್ರಿ, ಮಗನ ಸಂಬಂಧ ಮದಿ ಸಂಬಂಧ ಐತೆ ಏನೋ ಅವ್ರಿಗೆ ಬೀಳ್ರಿ ಅಂತ ಹೇಳಿದ್ವಿ, ಬಿಟ್ಟಿದ್ದಿಲ್ಲಮ್ಮ.
ಹಾಂ. ಹ್ಞೂ.
ಅವ್ರಿಗೆ ಆಶೀರ್ವಾದ ಮಾಡ್ರಮ್ಮ, ಮತ್ತು ಉಡಿ ಕಟ್ಟಿ ಬರನ್ರಿ ಹೋಗಿರಿ.
ಹ್ಞೂ.
ಹ್ಞೂ ರೀ.
ಯಾವ್ರವ್ರು?
ಯಾವ ಊರು ಐತೇನ್ರಿ? ಏನು ಬಿಟ್ಟೇ ಇಲ್ರಿ, ಅವ್ರ ಹೆಸರು ಬಿಟ್ಟಿಲ್ಲ ಏನಿಲ್ರಿ.
ಹೌದಾ, ಒಬ್ರು ಹಂಗೆ ಹೇಳ್ಯಾರವ, ಆ ಬಿ ಫಾತ್ಮನ ಆಶೀರ್ವಾದ ಇದ್ದ ಅವ್ರ ಮಗನ ಮದ್ವೆ ಸಲಾಗಿ ಐತೆ ಅನ್ನೋದು. ಒಟ್ಟು ಅವ್ರ ಮಗಗೆ ಲಘೂನ ಹೆಣ್ಣು ಸಿಗಲಿ, ಲಘೂನ ಕಂಕಣ ಬಲ ಕೂಡಿ ಬರಲಿ, ಲಘೂನ ಅವ್ರ ಮನ್ಯಾಗ ಮದುವೆ ಆಗಲಿ, ಅವ್ರ ಮನ್ಯಾಗ ಎಲ್ಲಾರು ಸಂತೋಷದಿಂದ ಇರಲಿ, ಸುಖದಿಂದ ಇರಲಿ, ಅವ್ರ ಮನ್ಯಾಗ ಖುಷಿ ಖುಷಿ ಅನ್ನೋದು ತುಂಬಿ ತುಳುಕ್ಲಿ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದ ಐತಿ. ಆತ ಅಂದ ಕೂಡ್ಲಿಗೆ ಹೇಳನ್ವ, 11 ದಿವ್ಸ ದೇವ್ರ ಮುಂದೆ ದೀಪ ಹಚ್ಚಾನ ಎರಡು ಹೊತ್ತು.
ಹ್ಞೂ.
ಹಾವ.
ಹ್ಞೂ.
ಹ್ಞೂ. ಏನು ಬಿ ಹೆಸರು?
ಆರಿಪ್ಪ ಹೆಸರು ಹೇಳ್ಯಾರ?
ಆರಿಫ್ ಮೊಹಮ್ಮದ್ ಅಂತ ಅವ್ರದ್ದು ಹುಟ್ಟು ಹಬ್ಬ ಐತಂತ. ಅವ್ರು 100 ವರ್ಷ ಚಂದಾಗಿರ್ಲಿ, ಚಲೋ ಅವ್ರ ಮನ್ಯಾಗ ಸುಖ ಸಂತೋಷ ತುಂಬ ತುಳುಕ್ಲಿ, ಅವ್ರ ಮನ್ಯಾಗ ಆರಾಮದಿದ್ದ ಇರಲಿ, ಅವ್ರ ಮನ್ಯಾಗ ಸಂತೋಷದಿದ್ದ ಇರಲಿ. ಬಿ ಪದ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಎಲ್ಲರೂ ಅವ್ರ ಮನ್ಯಾಗ ಆರಾಮದಿದ್ದ ಇರಲಿ ಅಂತೇಳಿ ಬೇಡಿಕೆ ಹಾಕತ್ತೇನೆ ನೋಡುವ ನಾನು. ಆಶೀರ್ವಾದ ನಮ್ಮದು ಐತಿ ಅವ್ರ ಮ್ಯಾಗ.
ಹೋಗಿ ಬಂದೆ ರೀ ನಾನು ದರ್ಗಾಕ್ಕೆ. ಹೋಗಿ ಬಂದು ಒಂದು ಸ್ವಲ್ಪ ಚಹಾ ಕುಡಿಯನ್ರಿ. ಚಹಾ ಕುಡಿದ್ರೆ ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಗುತ್ತೆ. ಆರಿಫ ಬಂಡೆ ತೊಳತಾಳ್ರಿ. ನಾನು ನಾಷ್ಟ ರೆಡಿ ಮಾಡ್ತೀನಿ ರೀ. ಪಡ್ಡಿನ ಹಿಟ್ಟು ಹಂಗೆ ಉಳಿತದ, ಅದನ್ನು ಏನು ಮಾಡ್ತೀನಪ್ಪ ಅಂದ್ರೆ ಮಸಾಲೆ ಪಡ್ಡು ಮಾಡ್ಬಿಡ್ತೀನಿ ರೀ. ಪಡ್ಡಿನ ಹಂಗೆ ಉಳ್ಬಿಡತ್ರಿ ಹಿಟ್ಟು ನೋಡ್ರಿ. ನಿನ್ನೆ ಹಾಕಿಟ್ಟದ್ದು ಹೆಂಗಿದ್ದು ಹಂಗೈತಿ. ಫ್ರಿಜ್ ಒಳಗಿತ್ತು, ಕಡೆಗೆ ತೆಗ್ದೀನಿ ರೀ ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಲಿ ಅಂತ ಹೇಳಂದ. ಈಗೇನು ಮಾಡ್ತೀನಿ ಅಂತ ಹೇಳಿದ್ರೆ ಮಸಾಲೆ ಪಡ್ರಿ. ಮಸಾಲೆ ಪಡ್ಡು ಆಮೇಲೆ ಕಡೆ ಅದಕ್ಕೆ ತಕ್ಕಂಥ ಚಟ್ನಿ ಎಲ್ಲ ಕೂಡ ಒಮ್ಮಕ್ಳೆ ರೆಡಿ ಮಾಡ್ಕೊಂಡು ಮಿಕ್ಸಿ ಹಾಕ್ಬಿಡ್ತೀನಿ ರೀ. ಮಸಾಲೆ ಪಡ್ಡು ಮಾಡಬೇಕು ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ರೀ, ಮೆಣಸಿನ್ಕಾಯಿ, ಆಮೇಲೆ ಕಡೆ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಬೇಕಂದ್ರೆ ಒಂದು ಸ್ವಲ್ಪ ಅಲ್ಲ ರೀ, ಹಸಿ ಶುಂಠಿ ಅಂತಾರಲ್ರಿ ಅದನ್ನು, ರುಚಿ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿ ಮಾಡಿ ಅದನ್ನು ಚಲೋತ್ನೆ ಕೈಯಾಡಿ ಹಾಕ್ಬಿಡ್ಬೇಕ್ರಿ ಪಡ್ಡು. ಸೂಪರ್ ಹಾಕೋರಿ, ಚಟ್ನಿನ ಬೇಡ ರೀ, ಅಷ್ಟು ಟೇಸ್ಟ್ ಹಾಕೋರಿ. ನೋಡ್ರಿ ಒಮ್ಮೆ ಟ್ರೈ ಮಾಡಿರಿ ನೀವು ಮನೆಯೊಳಗೆ. ನಾನಂತೂ ಎಷ್ಟು ಸಲ ತೋರ್ಸೀನಿ ರೀ ಅದನ್ನ ರೆಸಿಪಿ ರೀ. ಇವಾಗ ಇಲ್ಲಿ ಕರಿಬೇವು ಹಾಕೊಳಕತ್ತೀನಿ ರೀ. ಆಮೇಲೆ ಕಡೆ ಒಂದಿಷ್ಟು ಉಳ್ಳಾಗಡ್ಡಿ ಹೆಚ್ಚು ಹಾಕೊಂಡ್ಬಿಡ್ತೀನಿ ರೀ. ಅಂದರೆ ಮಿಕ್ಸಿಗೆ ಹಾಕ್ಬೇಕ್ರಿ, ಮಿಕ್ಸಿಗೆ ಹಾಕಿ ಹಾಕ್ಬೇಕ್ರಿ ಅದನ್ನು, ಅಂದ್ರೆ ಚಲೋ ಆಕೈತ್ರಿ. ಯಾಕೋ ಅಮ್ಮ ಕರ್ಯಾಕತ್ತಾರ ಇಲ್ಲಿ, ಹೋಗ್ಬರ್ತೀನಿ ತಡ್ರಿ ನಾನು. ಸಬ್ಸ್ಕ್ರೈಬರು ಫೋನ್ ಹಚ್ಚಿದ್ರಿ, ಅದಕ್ಕೆ ಕರೆದ್ರಿ ಅವರು. ಹೋಗಿ ಮಾತಾಡಿದೆ ರೀ. ಎಷ್ಟು ಖುಷಿ ನೋಡ್ರಿ ನಮಗೂ ಮಾತಾಡ್ಬೇಕಂತ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ಇರ್ತೈತಿ, ನಿಮಗೆ ಅಷ್ಟ ಖುಷಿ ನಮಗೂ ಆಕೈತ್ರಿ. ಫೋನ್ ಹಚ್ಚಾರ ಅಂತ ಹೇಳಿದ್ರೆ ನನಗಂತೂ ಎಲ್ಲಿಲ್ಲದ ಖುಷಿ ರೀ ಮಾತಾಡಬೇಕು ಅಂತ ಹೇಳಿ ಅಂದ್ರೆ. ಪಾಪ ಎಷ್ಟು ಚೆನ್ನಾಗಿ ಮಾತಾಡಿದ್ರಿ ಕೂಡ ರೀ, ಖುಷಿ ಅನ್ನಿಸ್ತ್ರಿ. ಇಲ್ಲಿ ನೋಡ್ರಿ ಇವಾಗ ಇದು ಪಡ್ಡಿಗೆ ಅರ್ಧ ಅಂದ್ರೆ ಅಷ್ಟು ಹಿಟ್ಟಿನೊಳಗೆ ಕಲ್ಸಲ್ರಿ, ಎಷ್ಟು ಹಿಟ್ಟು ಬೇಕಾಗುತ್ತೆ ನನಗೆ ಅಷ್ಟು ಕಲ್ಸ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ಕಡೆ ಇದು ಚಟ್ನಿ, ಒಣ ಕೊಬ್ಬರಿದು ಚಟ್ನಿ ಮಾಡಿಬಿಡ್ತೀನಿ ರೀ. ಇವಾಗ ಥಂಡಿಗಾಲದೊಳಗೆ ಒಣ ಕೊಬ್ಬರಿದು ತಿಂದರೆ ಒಂದು ಸ್ವಲ್ಪ ಚಲೋ ಅಲ್ರಿ. ಒಣ ಕೊಬ್ಬರಿ ನಡ ಗಟ್ಟಾಗುತ್ತೆ, ಕೈ ಕಾಲು ನೋವು ಅದು ಸ್ವಲ್ಪ ಕಡಿಮೆ ಆಗ್ತಾವೆ ಅಂತಾರೆ ರೀ. ಆಮೇಲೆ ಕಡೆ ತಾಕತ್ತು ಬರತ್ತೆ ಅಂತಾರೆ ಒಣ ಕೊಬ್ಬರಿಲಿಂತ. ಹಾಗಾಗಿ ನಾನು ಹಸಿಕಾಯಿ ಅದಾವ್ರಿ ಮನೆಯೊಳಗೆ ಇದ್ದರೂ ಕೂಡ ಹೊಡಿಲಿಲ್ಲ ಅವನು, ಒಣ ಕೊಬ್ಬರಿನ ತೊಗೊಂಡು ಚಟ್ನಿ ಮಾಡತ್ತೀನಿ ರೀ. ಇಲ್ಲಿ ನೋಡ್ರಿ ಇವಾಗ ಮಿಕ್ಸ್ ಮಾಡಿದೆ ರೀ ನಾನು. ಹಿಟ್ಟು ಸ್ವಲ್ಪ ತೆಗಿಬೇಕಂತ ಹೇಳಿದ್ರೆ ಅದೇನು ಜಾಸ್ತಿ ಇಲ್ಲ ಇಲ್ಲ ರೀ, ಸ್ವಲ್ಪ ಇದೆ. ಹಾಗಾಗಿ ಅಷ್ಟ್ರೊಳಗೆ ಹಾಕಿ ಎಲ್ಲ ಮಸಾಲೆ ಮಿಕ್ಸ್ ಮಾಡಿದೆ ರೀ. ಈಗ ಪಡ್ಡು ಮಾಡ್ಕೊಂಬಿಡಣ ರೀ. ಪಡ್ಡು ಹಾಕಿದೆ ಈಗ ಸ್ವಲ್ಪ ಮುಚ್ಚಿಬಿಡಣ ರೀ. ಈಗ ಹೊಳಿಸಿ ಹಾಕ್ಕೊಳಂಬಿಡಣ ರೀ. ಸ್ವಲ್ಪ ಹೊತ್ತು ನಾವು ಮುಚ್ಚಿಟ್ವಿ ಅಂತಂದ್ರೆ ಮೇಲೇನೂ ಸ್ವಲ್ಪ ಬೆಂದ್ಬಿಡ್ತಾವ್ರಿ ಅವು, ಹಾಗಾಗಿ ಮುಚ್ಚೋದ್ರಿ ಅವು. ಈ ಥರ ಹೊಳಸಕ್ಕೆ ಈ ಮಳೆಗಾಲದೊಳಗೆ ಜಿಟಿ ಜಿಟಿ ಮಳೆ ಒಳಗೆ ಒಟ್ಟು ಏನರ ಒಂದು ಸ್ಪೆಷಲ್ ಬೇಕಾ ಅನಿಸ್ತೈತೆ ರೀ. ಈ ಥರ ಇದ್ರಂತೂ ಸೂಪರ್ ರೀ. ಇಲ್ಲಿ ನೋಡ್ರಿ ಗರಮ ಗರಂ ಪಡ್ ರೆಡಿ ಅದು. ಆರೀಪ ಆಮೇಲೆ ಕಡೆ ಆಸಿಪ ಅಮ್ಮಾಗ ಹಾಕೊಳಕತ್ತಾರ ಈಗ ಅವ್ರು.
ಇದು ಆಸಿಫಿಗೆ ಹಾಕ್ತೀನಿ.
ಅಕ್ಕವ್ನು ಮತ್ತೆ ತಣ್ಣಗಾದ್ರೆ ಮತ್ತೆ ಟೇಸ್ಟ್ ಆಗಂಗಿಲ್ಲ ಅವು.
ಹೌದು, ಕೊಟ್ಬಿಡ್ತೀನಿ ತಡಿ ಹೋಗಿ.
ಹ್ಞೂ, ಕೊಟ್ಟು ದಾದಾಜಿ.
ಇಲ್ಲ, ಇಲ್ಲಿ ಹೋಗ್ಯಾರ ಅವ್ರು.
ಇಲ್ಲನ ಅವ್ರು? ಹ್ಞೂ, ಸಾಕಲ್ಲ ಹಂಗಾದ್ರೆ ಮಾಡೋದು?
ಸಾಕು ಬಿಡು.
ಹ್ಞೂ.
ಇನ್ನೂ ತಿಂದ್ರು ಮಮ್ಮಿ.
ಇವಾಗ ಪಡ್ತಿದ್ರಿ, ಪಡ್ತಿಂದ ಸ್ವಲ್ಪ ಬ್ಯಾಂಕಿಗೆ ಹೋಗೋದೈತ್ರಿ, ಹೋಗಿ ಬರ್ತೀನಿ. ಬಿಸಿಲು ನೋಡ್ರಿ ಇವತ್ತು. ಇವತ್ತು ಮಳೆ ಇಲ್ಲ ನಮ್ಮ ಕಡೆ, ಬಿಸಿಲು ರಣ ರಣ ಹೊಡ್ಯಾತೈತ್ರಿ. ಇವಾಗ ಇದಕ್ಕೆ ಹೋಗಿ ಬಂದೆ ನಾನು ಬ್ಯಾಂಕಿಗೆ ರೀ. ಆರಿಫ ಏನು ಅನ್ನಕತ್ತಾಳ, ಅಮ್ಮ ನಾನು ಬ್ಲೌಸ್ ಹೊಲಿತೀನಿ, ನೀನು ಇದನ್ನು ಮಾಡೋಣಕತ್ತಾಳ, ನಂಗೆ ಸ್ವೀಟ್ ಮಾಡ್ಕೊಳಕ್ಕೆ ನೋಡೋಣಕತ್ತಾಳ್ರಿ. ಅದೇ ಅದ್ರ ತಂದು ಬ್ರೆಡ್ ಭಾಳ ಅದಾವೆ ರೀ. ಹಾಗಾಗಿ ಬ್ರೆಡ್ಡಿನೂ ಇದು ಮಾಡ್ತೀವಲ್ರಿಪ್ಪ ನಾವು, ಬ್ರೆಡ್ ಕಸ್ಟರ್ಡ್ ಮಿಲ್ಕ್ ಅಂತ ಅಂದು ಅದು ಮಾಡಿಬಿಡ್ತೀನಿ. ಅಂದ್ರೆ ತಿನ್ನೋಕೆ ಟೇಸ್ಟ್ ಆಗುತ್ತೆ, ಹಲ್ವಾ ತಿಂದಂಗೆ ಆಗತ್ತೆ ರೀ, ಅದು ಬ್ರೆಡ್ ಹಲ್ವಾ ಆದಂಗೆ ಆಗುತ್ತೆ. ಅದನ್ನು ಮಾಡ್ತೀನಿ ರೀ. ಅದಕ್ಕೆ ಮೊದಲು ಇದು ಹಾಲು ಬಿಸಿ ಮಾಡ್ಕೊತೀನಿ. ಅಯ್ಯೋ, ಹಾಲು ಒಂದು ಅದಾವೆಲ್ಲ ನೋಡ್ತೀನಿ ರೀ, ಇರಲಿಲ್ಲ ಅಂದ್ರೆ ತರಿಸ್ಬೇಕ್ರಿ ಈಗ. ಹಾರಿಪ್ಪ, ಹಾಲಿಲ್ಲ ನಮ್ಮ ಅದಾವ ಪ್ಯಾಕೆಟ್ ಐತೆ?
ಅದ.
ಇಲ್ಲ, ಇಲ್ಲನಾ?
ಪತ್ನಿ.
ಹ್ಞೂ, ಅದು milk shake, bread milk shake ಮಾಡ್ಬೇಕಂತಂದ್ರೆ, custard milk ಮಾಡ್ಬೇಕಂತಂದ್ರೆ ಇದು ಹಾಲು ಬೇಕ್ರಿ ಅದಕ್ಕೆ. ಈ ನಮ್ಮ ನೀರಿಗೆ ಫೋನ್ ಹಚ್ಚಾಕತ್ತೀವಿ, ತೊಗೊಂಬರ್ರಿ ಹಾಲಿನ ಪ್ಯಾಕೆಟ್ ಅಂತ ಹೇಳಂದ. ಅಲ್ಲಿವರೆಗೂ ಈಗ ಅನ್ನ ಮಾಡಿಲ್ಲಂತ್ರಿಪ್ಪ, ಸಾರು ಅಷ್ಟ ಮಾಡಿ ಅನ್ನ ಬ್ಯಾಂಕಿಗೆ ಹೋಗೋರ್ ಮಟ ಅಂದ್ರೆ.
ಹ್ಞೂ.
ಎದ್ರದ್ದು ಮಾಡ್ತೀವಿ ಇವತ್ತು ಸಾರು?
ತತ್ತಿ ಸರ್.
ಕೊಬ್ಬರಿ ಅದು ಹಾಕಿ?
ಇಲ್ಲವಾ?
ಹಾಂ, ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಮಾಡಿದ್ದೇನೆ.
ಉಳ್ಳಾಗಡ್ಡಿ ಹಾಕಿ.
ಹ್ಞೂ, ಸಾಕು ಬಿಡಮ್ಮ. ಕೊಬ್ಬರಿದು ಅಂದ್ರೆ ಇನ್ನೂ ಉಳ್ದೈತದ ಸ್ವಲ್ಪ ಇನ್ನು ನಿನ್ನಿದ ಹಂಗಾಗಿ.
ನಾವು ತಿಂದ್ರಾತ ಅದ.
ಹ್ಞೂ, ಇದನ್ನು ಹೊಲಿತೆ ಬ್ಲೌಸಿಗ.
ಹ್ಞೂ.
ಹ್ಞೂ, ಹೊಲ್ಬಿಡು ಕರೆಕ್ಟಾಗಿ ಒರೆಸ್ಕೋ ಅದನ್ನು, ಕಲಿ ಹತ್ತಂದ್ರೆ ಇದಾಕೈತಿ.
ಇಲ್ಲ, ಒರೆಸ್ಕೊಳಕ.
ಇನ್ನೊಂದು ಅರ್ಬಿ ತೊಗೊಂಡು ಎಣ್ಣೆ ಬಿಟ್ಟಿದ್ದೇನೆ ಈಗ ಅದಕ್ಕಿನ್ನಿಲ್ಲ.
ಇಲ್ಲ, ನಿನ್ನೆ ಮನೆ ಬಿಟ್ಟಿದ್ದೆ.
ಹ್ಞೂ, ನಾನು ಸ್ವಲ್ಪ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ನಾನು ನೆಲ ಎಲ್ಲ ಒರೆಸಿದೆ ರೀ. ಈಗ ಅಷ್ಟು ಕಸ ಹೊಡೆದು ನಮಾಜ್ ಮಾಡ್ಬೇಕಂತ ಅಂದು ಟೈಮ್ ಆಕೈತ್ರಿ. ಈಗ ನಮಾಜಿಂದ ಒಂದು ಸ್ವಲ್ಪ ಚಹಾ ಅಂತ ಅಮ್ಮಾಗ ಚಹಾ ಮಾಡ್ಕೊಡ್ತೀನಿ ರೀ. ಹ್ಞೂ, ಇಲ್ಲಿ ನಮ್ಮ ಮನೆಯವ್ರು ಊಟಕ್ಕೆ ಬಂದ್ರಿ. ಕೆಲ್ಸದ ಮ್ಯಾಗ ಹೋಗಿ ಬರ್ತೀನಿ ರೀ ನಾನು. ಬರ್ರಿ ಹೋಗನ್ರಿ. ಯಾಕೆ ನಗ್ತೀರಲ್ರಿ? ಹೋಗಿದ್ರಲ್ಲ ಮತ್ತೆ ಕೆಲ್ಸಕ್ಕೆ ರೀ?
ಅವಾಗೇನಾಯ್ತು ರೀ?
ಹೋಗಿರಿ? ಹಾಂ, ಅಲ್ಲಿ ಹೋಗಿದ ಮೇಲೆ ಗೊತ್ತಾಕತ್ತಲ್ರಿ ಕೆಲ್ಸಕ್ಕೆ ಹೋಗಿರಿ ಇಲ್ಲ ಅಂತ ಅಂದು. ಹಾಂ, ಈಗ ಅಮ್ಮನ ನನಗೆ ಸಡ್ಲು ಬಿಡುವಲ್ರಿ, ಅದಕ್ಕೆ ಈಗ ಬರಾತೀನಿ ರೀ ನಾನು. ಹ್ಞೂ, ಇದೆಲ್ಲ ಮಾಡಿಸಿದ್ರಿ ಇಲ್ಲಿ. ಪೇಂಟಿಂಗ್ ಕೆಲಸ ಮಾಡಿಲ್ಲನ್ರಿ ಇಲ್ಲಿ ನೀವು?
ಹಾಂ.
ಪೇಂಟಿಂಗ್ ಕೆಲಸನ ಎಲ್ಲಿ ಮಾಡಿರಿ ಪೇಂಟಿಂಗ್ ಕೆಲಸನ?
ಹಾಂ, ಮಾಡೇನ್ರಿ. ಅಲ್ಲ ಐತಿ.
ಇದು ಪೇಂಟ್ ಏನ್ರಿ?
ಹಾಂ.
ಇದನ್ನು ಮಾಡಿಸಿದ್ದು ಏನೋ ಅಂತಾರಲ್ರಿ, ಕೆಳಗೆ ಸಿಮೆಂಟ್ ಅದು ಮಾಡಿಸಿದ್ರಿ, ಏನು ಮಾಡಿಸಿದ್ರಿ ಇದು?
ಸಿಮೆಂಟ್ ಜಾಡ್ರತ್ ಮಾಡಿದ್ವಿ.
ಡ್ಯಾಂಡ್ರಫ. ಹ್ಞೂ, ಇಲ್ಲೆಲ್ಲ ರೌಂಡಾಗಿ ಎಷ್ಟು ಸಲಂಟೆರೆ ಐತೆ ನೋಡ್ರಿಪ್ಪ, ಬಾಳಿಕಾಯ್ತು.
ಹೌದಾ? ಇಷ್ಟು ನೀರು ತಗ ಇದೆ, ಇನ್ನೂ ಸ್ವಲ್ಪ ನೀರು ಹೊರಗೆ.
ಇವತ್ತು ಬಂದೇ ಇಲ್ಲನ್ರಿ ನೀವು?
ಹೌದಾ?
ಏನು ಮಾಡ್ಬೇಕ್ರಿ?
ನೀರು ತೆಗ್ದೇವು ಎಲ್ಲ.
ಯಾವಾಗ ತೆಗ್ದಿರಿ ನೀವು ನೀರು?
ಬೆಳಿಗ್ಗೆ.
ಬೆಳಗ್ಗೆ ಎದ್ದು ತೆಗ್ದಿರ? ಇಲ್ಲಿ ಮಠ ಇಲ್ಲಿವರೆಗೂ?
ಹಾಂ, ಹೌದಾ? ಹಾಂ, ಇದೇ ಇದು ಸ್ವಲ್ಪ ತುಂಬಬೇಕಿಲ್ಲ, ಇದು ಕ್ರ್ಯಾಕ್ ಐತಿಲ್ಲ, ಇದು ತುಂಬಬೇಕು ಗಾಂಧಿ.
ಹ್ಞೂ ಹ್ಞೂ ಹ್ಞೂ
ಅವಕ್ಕೆ ಮ್ಯಾಗ ಬಾರಿ ಸಿಂಟ್ಯಾಕ್ಸ್ ತೋರಿಸಿ.
ಹ್ಞೂ ನೋಡ್ರಿ, ಇದೆಲ್ಲ ಮಾಡ್ಸ್ಯಾರಂತ್ರಿ ಇದು ಕೆಲಸ ರೀ. ಇದೆಲ್ಲ ಕ್ರ್ಯಾಕ್ ಬಿಟ್ಟತಂತ್ರಿ. ಇದು ಮೊನ್ನೆ ಅವಾಗ ಮಾಡ್ಸಿದ್ರಿ ಇದು ಕೆಲಸ ರೀ. ನಗ್ತೀರಲ್ರಿ?
ಇವತ್ತು ಬೇರೆ ಲ್ಯಾಬ್ ಇದನ್ನು ಲ್ಯಾಬ್ ಇದು ಕ್ರ್ಯಾಕ್ ಇಲ್ಲ.
ಹಾಂ, ಎಲ್ಲಿ ಐತ್ರಿ ಲ್ಯಾಂಬಿ ತುಂಬಿದ್ರಿ? ಹಾಂ, ಯಾ ಲ್ಯಾಂಬಿ ತುಂಬಿರ ಈಗ ಅವಕ್ಕ?
ಏ ಹೌದು, ಹಾಂ, ಏ ಅದು ಹಾಸಿ ನೋಡ್ರಿ. ಹೌದು.
ಚಲೋ ಮಾಡ್ತೀರಿ ಬಿಡಪ್ಪ ಕೆಲಸ ರೀ, ಮಸ್ತ್ ಮಾಡಿರಿ. ನಗ್ತಾರ್ರಿ ಅವ್ರು. ಹೋಗಿ ಬಂದೆ ರೀ ನಾನು ಕೆಲಸದ ಮ್ಯಾಗ, ನಮ್ಮ ಮನೆಯವ್ರ ಕೆಲಸದ ಮ್ಯಾಗ ರೀ. ಅಲ್ಲಿ ಕೆಲಸನ ಜಾಸ್ತಿ ಐತ್ರಿ ಅವ್ರಿಗೆ, ಯಾಕಂದ್ರೆ ಅವು ಇವು ಸಿಂಟ್ಯಾಕ್ಸ್ ಅವೆಲ್ಲ ತೊಳ್ಯಾಕೆ ಹೇಳ್ಯಾರಂತ್ರಿ. ಬಾಜು ಮನೆಯವ್ರು ಮತ್ತೆ ಅಲ್ಲಿ ಕೆಲಸ ಹೇಳ್ಯಾರಂತ, ಹಾಗಾಗಿ ಹೋಗಿ ಬಂದೆ ರೀ ನಾನು. ಯಾಕಂದ್ರೆ ಭಾಳ ದಿನ ಆಗೈತ್ರಿ ಅಲ್ಲೇ ಮಾಡಾಕತ್ತಾರ ಕೆಲಸ, ಅದಕ್ಕೆ ಏನು ಮಾಡಾಕತ್ತಾರ ಅಂತ ಹೋಗಿ ಬಂದೆ. ಹೋಗಿ ಬಂದೆ ರೀಪ.
ಹ್ಞೂ.
ಅವು ಮ್ಯಾಗ ಸ್ಲ್ಯಾಬ್ ಇರುತ್ತಲ್ಲ, ಅದು ಕ್ರ್ಯಾಕ್ ಬಿಟ್ಟದಕ್ಕೆಲ್ಲ ಇದು ಮಾಡ್ಯಾರ ಅವ್ರು, ಲ್ಯಾಂಬಿ ತುಂಬಿ.
ಹಾಂ. ಹ್ಞೂ.
ಅದು ಏನೋ ಡ್ಯಾಂಡ್ರಫ್ ಏನಾದ್ರೂ ಗೊತ್ತಿಲ್ಲ, ಅದನ್ನು ಮಾಡ್ಯಾರ. ಎಲ್ಲ ಸುತ್ತೂಲಿ ಕೆಳಗೆಲ್ಲ ಕಂಪೌಂಡ್ ಮಗ್ಗಲ್ದಾಗ ಅಲ್ಲೆಲ್ಲ ಮಾಡ್ಯಾರ.
ಹಾಂ.
ಮತ್ತು ಎಲ್ಲಿ ಕ್ರ್ಯಾಕ್ ಬಿಟ್ಟೈತೆ ಗಾಡಿ ಎಲ್ಲ ಅದಕ್ಕೆಲ್ಲ ಲ್ಯಾಂಬಿ ತುಂಬ್ಯಾರ.
ಹ್ಞೂ.
ಅದೆಲ್ಲ ಪೇಂಟ್ ಹಚ್ಬೇಕಂತ. ಮತ್ತು ಸಿಂಟ್ಯಾಕ್ಸ್ ದೊಡ್ಡ ದೊಡ್ಡ ಅದು ಸಿಂಟ್ಯಾಕ್ಸ್ ಮೂರು ನೀರು ತೆಗೆದು ತೊಳಿಬೇಕಂತ.
ಹ್ಞೂ.
ಮತ್ತು ಇದು ಟ್ಯಾಂಕ್ ಇರತ್ತಲ್ಲ ನೆಲದಾಗ ಮಾಡಿರ್ತಾರಲ್ಲ, ಅದ್ರಾಗಿನೂ ನೀರು ತೆಗೆದು ಅದನ್ನೆಲ್ಲ ಏನೋ ಹುಳ ಆಗ್ಯಾವಂತವು, ಅದಕ್ಕೆ ತೆಗೆದು ತೊಳಿಬೇಕಂತ.
ಹ್ಞೂ.
ಅಷ್ಟು ಕೆಲಸ ಐತಂತ ಅವ್ರದ್ದು.
ಅದಕ್ಕೆ ಬಂದಿಲ್ಲ ಊಟಕ್ಕೆ.
ಹ್ಞೂ, ಅದಕ್ಕೆ ಊಟಕ್ಕೆ ಬಂದಿಲ್ಲ, ನಾಷ್ಟ ಇಲ್ಲ ಏನಿಲ್ಲ. ಮತ್ತು ಕೆಲಸ ಅಲ್ಲೇ ಮಾಡಕತ್ತ ಭಾಳ ದಿನ ಆತಲ್ಲ, ಅದಕ್ಕೆ ಹೋಗಿ ಬಂದ್ವಿ ನಾನು. ಇಲ್ಲ, ಕೆಲಸ ಮಾಡಾಕತ್ತಾರ ಅಲ್ಲಿ, ಕೆಲಸ ಭಾಳ ಐತಿ. ಮತ್ತು ಬಾಜು ಮನೆಯವರು ಒಂದು ಕೆಲಸ ಹೇಳ್ಯಾರಂತ ಹೇಳ್ಯಾರ ಅವರು, ಹಿಂಗಾಗಿ ಅವು ಗೋಡೆಲ್ಲ ಕ್ರ್ಯಾಕ್ ಬಿಟ್ಬಿಟ್ಟು ಮಾಡಿರಿ ಅಂತ ಹೇಳ್ಯಾರಂತ.
ಹ್ಞೂ. ಹಾಂ.
ಈಗ 4 ಗಂಟೆಗೆ ಹೋಗಿ ಅದನ್ನೊಂದು ಹೊಂದಿಸ್ಕೋಬೇಕಂತವ್ರು. ಚಲೋ ಆತು ಬಿಡ್ರಿಪ್ಪ ಅಂತ ಹೇಳಿದೆ. ಜಂಪರ್ ಮುಗೀತನೋ ಹೊಲ್ಯದ ಬ್ಲೌಸ?
ಫಿಟ್ಟಿಂಗ್ ಒಂದು ಹಿಡೀನಿ.
ನೀ ಏನು ಮಾಡಾಕತ್ತಿ ಈಗ?
ಒಗ್ಗರಣೆನ.
ಅನ್ನ ಒಗ್ಗರಣೆ ಹಾಕ್ತೀಯ? ಹ್ಞೂ, ರಾತ್ರಿ ಅನ್ನ ಬಿಸಿ ಮಾಡಿಟ್ಟಿದ್ರಿ, ಭಾಳ ಇತ್ತದು ಊರ್ಲಿದ್ದಾಗ ಉಳ್ದಿತ್ತು. ಇದಕ್ಕೆ ಹೋಗಿ ಬಂದಿದ್ದು, ಲಕ್ಷ್ಮೀಶ್ವರಕ್ಕೆ ಹೋಗಿ ಬಂದದ್ದು ಕೆಡಿಸಿಲ್ಲ ರೀ, ಬಿಸಿ ಮಾಡಿಟ್ಟಿವಿ, ಅದನ್ನ ಒಗ್ಗರಣೆ ಕೊಡ್ತಾ ಅಂತಕ್ಕಿ. ಆಯ್ತು ತಗೊಂಬ ಹಂಗಾರೆ ನಾನು ಪಿಟ್ಟಿಂಗ್ ಹಿಡಿಲೆ
ಇಲ್ಲಿ ನೋಡ್ರಿ, ಇವಾಗ ಒಗ್ಗರಣೆನ ಮಾಡ್ಕೊಂಡೆ ನಾನು. ಇಲ್ಲಿ ಮಮ್ಮಿ ಇದು ಮಾಡತ್ತಾರ, ಫಿಟ್ಟಿಂಗ್ ಹಿಡಿಯಾತಾರ.
ಹಿಡ್ದು ನಿಮ್ಮ ನೋಡ್ಬೇಕು ಇದನ್ನು ಕರೆಕ್ಟ್ ಆಗುತ್ತೆ ಆಗುತ್ತೋ ಇಲ್ಲೋ ಅಂತ ಹೇಳಿ.
ಹ್ಞೂ. ಅದು ಆಮೇಲೆ ನೋಡಂತ ಹೋಗಿ ಮಮ್ಮಿ, ಊಟ ಮಾಡು.
ಹ್ಞೂ,
ಒಗ್ಗರಣೆ ಮಾಡಿ ಬಿಸಿ ಬಿಸಿ ಐತಿ.
ಹೌದಾ?
ಹ್ಞೂ.
ಹ್ಞೂ, ದಾದಿ ಮಾಡ್ಕೊಟ್ಟೆ ಊಟಕ್ಕೆ
ಅಲ್ಲಂದ ಅದೀಗ.
ಕೊಡ್ತೀನಿ ಅಂದ್ರಾಗಲ್ಲ ಅವ್ರು ಮತ್ತೊಮ್ಮೆ ಮಾಡ್ತೀನಿ ನಾ ಕೊಡ್ತೀನಿ ತಗೋ, ನೀವು ಊಟ ಮಾಡಿ.
ಹ್ಞೂ. ಹ್ಞೂ.
ನಾವು ನೋಡ್ರಿಪ್ಪ, ಇವಾಗ ನಮ್ಮ ಬಾಜು ಮನೆ ನಮ್ಮ ಚಾಚಿಯರು ನೀವು ಬಂದೀವ್ರಿ. ಅದಕ್ಕೆ ಅಂತ ಹೇಳಿದ್ರೆ ಟಿವಿ ನೋಡಾಕ್ರಿ. ನಮ್ಮ ಸುಮನ ಇದು ಸೂಪರ್ ಸ್ಟಾರ್ ಒಳಗೆ ಆಕಿ ಗೆದ್ದು ಬಂದ ಆಡ್ರಿ ಅದ್ರೊಳಗೆ. ಅಂದ್ರೆ ನಾವು ಈ ವಿಡಿಯೋ ನೋಡಿದ್ರೆ, ಇದು ಟಿವಿ ನೋಡಿದ್ರೆ ಗೊತ್ತಾಗುತ್ತೆ ರೀ. ಹಾಗಾಗಿ ನಮ್ಮ ಮನೆಯೊಳಗೆ ಟಿವಿ ಇಲ್ಲ ರೀ. ಟಿವಿ ಐತಿ, ಇದು ಹಾಕ್ಸಿಲ್ಲ ರೀ, ನಾವು ಡಿಸ್ಕ್ ತೆಗಿಸ್ಬಿಟ್ಟಿವಿ. ಹಾಗಾಗಿ ಇಲ್ಲಿ ನಮ್ಮ ಚಾಚಿಯರು ನೀವು ಬಂದು ನೋಡಾಕ. ಇನ್ನೂ ಏನೋ ಬೇರೆ ಪ್ರೋಗ್ರಾಮ್ ನಡ್ದೈತ್ರಿ, ಅದು ಹತ್ತಿಲ್ಲ ಇನ್ನೂ ಅವ್ರದ್ದು.
ಇವಾಗ 5 ಗಂಟೆ ಆತಲ್ರಿ, 10 ರೀ. ಹಾಂ ಹಾಂ, ನಮ್ಮ ಸುಮನ್ ಬಂದ್ರಿಪ್ಪ. ಟಿವಿ ಒಳಗೆ ನಮ್ಮ ಸುಮನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿಪ್ಪ. ಮತ್ತೆ ಗೆದ್ದು ಗೆದ್ದಾಡ್ರಿ ಆಕಿ, ಚಲೋ ಅನ್ನಿಸ್ತು. ಅದೆಲ್ಲ ಮುಗಿಸ್ಕೊಂಡು ನೋಡ್ಕೊಂಡು ಆಮೇಲೆ ಕಡೆ ಈಗ ಅಂಗಡಿಗೆ ಹೋಗ್ಬೇಕಲ್ರಿ. 6:30 ಆತನ್ರಿ. ಹೌದು, 6:30 ಮುಗೀತ್ರಿ ಅದು. ಈಗ ಅಂಗಡಿಗೆ ಹೋಗಾಕತ್ತೀವಿ ನಾವು. ನಮ್ಮ ಮನೆಯವ್ರು ಇಲ್ಲ ರೀ, ನಾನೇ ಒಬ್ಳು ಓಡಾಡಕತ್ತೀನಿ ರೀ. ಈಗ ಅರ್ಶಿಯಾಗ ಬಾ ಅಂತ ಹೇಳೀನಿ ರೀ, ಬರಲಿಲ್ಲ ನೋಡ್ರಿ. ಆಕಿ ಬಂದೇನ ಅಂತ ನೋಡಿದೆ ನಾನು ಇದ್ರಿಗೆ, ಬಂದಿಲ್ಲ ರೀ. ಇಲ್ಲ ರೀ, ಮೀನೆಲ್ಲ ತೊಳೆದು ತೊಳೆದು ಇಡಾಕತ್ತಾರ. ಎಷ್ಟು ಥರದವ ಅವು?
ಹಾಂ, 4.
ಎಷ್ಟು ಥರದವು? 4 ಥರದವು. 4 ಬುಟ್ಟಿ ಹಾಕವ ಈಗ. ಅಯ್ಯೋ, ಸ್ವಲ್ಪ ಸ್ವಲ್ಪ ಹಾಕಮ್ಮ ಹಂಗದ. 4 ಬುಟ್ಟಿ, ತಕ್ಕಡಿ ಕಡೆಯಿಂದ ಒಂದು 5, ಆಮೇಲೆ ಕಡೆ ಬಡ್ಡ ಒಂದು.
ಹರ್ಷದ
ಹ್ಞೂ, ಅರ್ಶಿ ಅಂಕಳ್ಸ. ಅರ್ಶಿಯಾ ಬಾಮ್ಮ. ಬರ್ತಾ ಅಂತ ಆಕಿಗೆ ಒಂದು ಸ್ವಲ್ಪ ಹಗರ ಕಟ್ಕಸ. ಸಾಮಾನೆಲ್ಲ ಇಟ್ಟು ಬಂದಿವ್ರಿಪ್ಪ. ಹೊಡೆ ಹೊಡೆ ರಗಡ ಹಾಕತ್ತ ಜೀವ ನನಗನ. ಹೋಗಿಟ್ಟು ಬಂದಿವ್ರಿಪ್ಪ. ಕಸ ಹೊಡಿದೇನೆ ಈಗ ನೀನು?
ಕಸಾಡದ ಇದಕ್ಕೆ ಹಾಕಿದೆ.
ನೀರು ಹಾಕಿದೆ. ಇದು ಬಾಂಡೆ
ತಗೊಂಡೋಗಿ ತಗೊಂಡೋಗಿ ಅಡುಗೆ ಮಾಡ್ತೀನಿ.
ಹ್ಞೂ ತೊಗೊಂಡೋಗಿಲ್ಲ. ದೇವ್ರ ದೀಪ ಹಚ್ತೀರ ಹಂಗಾರೆ ನೀವು? ದೇವ್ರ ದೀಪ ಹಚ್ಚಿ ಅಡುಗೆ ಮಾಡ. ಹಾಂ ಹ್ಞೂ ಅರಿಪ, ಬೇಳೆ ಹಾಕಕತ್ತಿಮ್ಮ. ನಾನು ಹೋಗಿ ತರಕಾರಿ ತೊಗೊಂಬಂದಿರಿ. ಬಾಂಡೆ ಅಷ್ಟು ತಿಕ್ಕಿಟ್ಟು, ಬಾಂಡೆ ಭಾಳ ಇದ್ದು ಬಾಂಡೆ ತಿಕ್ಕಿಟ್ಟು ಹೋಗಿ ಅರ್ಬಿ ತೊಳೆದ, ಇದನ್ನು ಬಾಂಡೆ ತೊಳೆದಿಟ್ಟು ಕಾಯಿಪಲ್ಲೆ ತೊಗೊಂಡು ಬಂದೆ. ಅಮ್ಮ, ಏನು ರೆಡಿ ಆಗ್ಬಿಟ್ರಲ್ರಿ ಅಂಗಡಿ ಅಂತ ಬಂದಾರ
ಹ್ಞೂ ಬೇ, ಈಕೆ ಗೆದ್ದಾಳಲ್ ಬೇ, ಸುಮ್ಮನೆ ಗೆದ್ದಾಳಲ್ಲ ಈಗ.
ಸುಮ್ಮನ್ನ. ಹಾಂ, ಪಾರ್ಟಿ ಕೊಡಕತ್ತಾರಂತಲ್ರಿ ಆಪ ರೇಷ್ಮಾ ಅಪ್ಪ.
ಹಾ ಕೇಕ್ ಕಟ್ ಮಾಡ್ದೈತಿ.
ಹಾಂ,
ಮತ್ ಅಂತ ಟೇಜ್ನಾಗ ಗೆದ್ಕೊಂಡ್ ಬಂದಾಳ ಅಂದ್ಬಳಿಕ, ಕಿರೀಟ ಹಾಕ್ಕೊಂಡ್ ಬಂದಾಳ ಅಂದ್ಬಳಿಕ ನಮ್ಮ ಮನಿಗೆ ಎಷ್ಟ ನಮ್ಗೆ ಹೆಮ್ಮೆ ಬಂತು.
ಹೌದ್ರಿ ಹೌದ್ರಿ.
ಎಲ್ಲಾ ಜನದ ಆಶೀರ್ವಾದ ನೋಡ ಆಕಿ ಮ್ಯಾಗ.
ಹ್ಞೂ ಹ್ಞೂ ಹ್ಞೂ
ಹಿಂಗ ಆಶೀರ್ವಾದ ಇರ್ಲಿ ಅಂತ ಬೇಡಿಕೊಳ್ಳೋದು.
ಆಯ್ತು ತಗೋರಿ. ಇವ್ರು ಬಂದಂದ್ರ ಗಾಡಿ ತೊಗೊಂಡ್ ಬರ್ತ ಮತ್ತೆ ಅಷ್ಟ್ರಿಗೆ ಆಗ್ಬೇಕಲ್ರಿ ರಿಕ್ಷಾದೊಳಗೆ ರೀ, ಆಗಂಗಿಲ್ಲ ರೀ, ಹಂಗಿಲ್ರಿ.
ಬರ್ರಿ ನೀವು. ಆಮ ಸರ್ಸಿಯ
ಕೊಟ್ಟಿದ್ವಲ್ರಿ, ಹೆಂಗಾರ ಮಾಡಿ
ಅಯ್ಯ, ಹೆಂಗೆ ಮಾಡಾಕಿರಿ?
ಆಮ
ಒಬ್ರು ತಲೆ ಮ್ಯಾಗ ಒಬ್ರು ಹೆಗಲ ಮ್ಯಾಗ ಕುಂದ್ರಸ್ಬೇಕು ನೋಡ್ರಿ ಇಬ್ಬರನ್ನ ಅವ್ರನ್ನ.
ಡ್ರೈವರ್ ಸಲ್ಸ್ಬಿಡು ನಿಂದ.
ಇಬ್ಬರನ್ನ ಕುಂದರ್ಸಿ ಅಂತಂದ್ರೆ ಬರ್ತೀನಿ ರೀ ನಾನು.
ಹರ್ಷ ಹಾಗೆ
ಏ ಹಾಗೆ ಗಾಡಿಗೆ ಜಗ ಬಸ್ನೇ ಆತ.
ಅಮ್ಮಿಗೆ ಸತ್ತ ಹಾಗೆ.
ಈಗ ನಮ್ಮ ಮನೆಯವ್ರು ಬಂದ್ರಿ, ಗಾಡಿ ತೆಗೆದ್ರ, ಗಾಡಿ ತೊಗೊಂಡ ಬಂದ್ರೆ ಹೊಳಿಸ್ಬಿಡ್ರಿ ಅಂತಂದು ಹೇಳಿದ್ರಿ. ಹೋಗಿ ಬರೋಣ್ರಿ ನಾವು ತಾಜ್ನಗರಕ್ಕೆ ರೀ.
ಬೈತೆ ನಾ ಬಾಗ ತಗೊಂಡ.
ಚಾ ಬಂತ ಸುಮನ್ನ, ಗೆದ್ದು ಬಂದು ಖುಷಿ ಆತ್ವಾ.
ಬಡಿಮಿ ಹೌದು.
ಇವತ್ತು ಬಾಯ್ ತಕೊಂಡ್ ಟಿವಿ ಮುಂದೆ ನೋಡ್ಕೊಂಡು ಮತ್ತೆ ಇನ್ಸ್ಟಾಗ್ರಾಮ್ನೊಳಗೆ ಅವ್ರು ಶಾರ್ಟ್ ಬಿಟ್ರಲ್ಲ, ಅವ್ನು ನೋಡ್ಕೊಂತ ಕುತ್ಕೊಂಡ್ಬಿಟ್ಟಿವಿ.
ಏ ಬೇಡ ಇದು.
ಅಡ್ಗೆ ಈಗ ಮಾಡಿಟ್ಟು ಬಂದಿವಿ.
ದಾದಿ
ಬಾಯ್ ತಕೊಂಡು ಖುಷಿ ಆತವ ನಮಗುನ, ಫುಲ್ಲು ಖುಷಿ.
ಯಾ ಸಾನಿ ಆಯ್ತು. ಯಾ ಅಮ್ಮಿ ಸರಿ.
ನಮ್ಮ ಅಪ್ಪ ಇಟ್ಟದಾಡ್ರಿ.
ಏ ಬಿಡ, ಇರ್ಲಿ ಸರಿ ಇರ್ಲಿ.
ರೆಡಿ ಮಾಡಿದ್ರಿ ಅನ್ಮ?
ಏ ರೆಡಿ ಮಾಡತ್ತೀವ್ರಿ ನಿಮ್ಮ ತಂಗಿ ಸಲುವಾಗಿ.
ಹ್ಞೂ ವಾ, ಮಾಡ್ಬೇಕಲ್ಲ ಮತ್ತೆ.
ಎಲ್ಲಾರು ನೋಡಲ್ಲ, ಎಲ್ಲಾರು ಮಿಂಚಾತಾರಲ್ರಿ ಚಂದ.
ಎಲ್ಲಾರು ಮಿಂಚಾಕತ್ತಾರ ನೋಡಿ, ನಾವು ನೋಡು ಮಿಂಚಲಾರ್ದಂಗೆ ಬಿಡು ಬಂದ್ಬಿಟ್ವಿ.
ಏ ನಾವ್ ಹಿಂಗ ಇರೋನ್ ಬಿಡ್ರಿ.
ಹಿಂಗಾರಲ್ಲ ಸಿಂಪಲ್ ಆಗಿ.
ಇದನ್ನ ಮಾಡೋಣ ದೊಡ್ಡದಾಗಿ, ಇಬ್ರದ್ದು ಪಾರ್ಟಿ ಜೋರ್ ಮಾಡೋಣ ಮತ್ತೆ.
ಮಾಡೋಣ ತಗೋರ್ವಾ. ಬರ್ರಿ ಅಪ್ಪ ಈ ಕಡೆ. ಅಪ್ಪ ಬುರ್ಕ ಬಿಚ್ಚ್ರಿ. ನಾನು ಅದಕ್ಕೆ ಬಿಚ್ಚಿಲ್ಲ, ನೀವು ಬಿಚ್ಚಿಲ್ಲ ಅಂತಂದ ನಾನು ಹಾಕೊಂಬಿಟ್ಟಿನಿ ಇವತ್ತು. ಏನು ತಮ್ಮನ ಕುತ್ಕೊಂಡಿ? ತಮ್ಮನ ಕುತ್ಕೊಂಡ ಅಲ್ರಿ? ಏನು ತೊಂಬರಕಿ ಹೂ ಹಣ್ಣು ಹಾಂ ಎಬ್ಸಾಕ್ರಕಿನ ಕುಂತಾಕಿನ. ಏ ಬ್ಯಾಡ್ರಿ, ಹೂ ಹಣ್ಣು ತಂಬ್ರಿ. ಸಿಮ್ಮನು ಚೆನ್ನಾಗ್ಯಾಳ, ಲಾಚ ಹಾಕೊಂಬಿಟ್ಟಾಳ ಸಿಮ್ಮನ. ನೀನು ಲಾಚ ಹಾಕೊಂಡೇನ್ವಾ? ಹಾಂ, I ಸಾಲಿಯ. ಹಾಯ್, ಬರ್ರಿ ಬರ ಬರ ಬರ್ರಿ ಬರ ಬರ ಬರ್ರಿ. ಹಾಂ, ಕೇಕ್ನು ಬಂತ್ರಿ. ಏ ಮೊದ್ಲು ಕಟ್ ಮಾಡಿ ಆಮೇಲೆ ಕಟ್ತೀನಿ ಒಂದಂತಿ ತಾಯಿ. ಎಂತದೈತೆ ಕೇಕ್? ತಡಿ ಒಂದ್ ತಗೊಂತೀನಿ.
Suvarna super star winner Suman Chachi. Chachi
Rose ಹೆಂಗದಾವ್ರಿ?
ಹಾ, ಮಸ್ತ್ ಅದಾವು, ಮಿಂಚಾಕತ್ತಾವು.
ಚಾಚಿ ಸ್ಪೆಷಲ್ ಫಾರ್ you.
Super ಆಗೈತೆ ನೋಡಿ ಹೆಸರನ್ನ. ನೋಡ್ರಿ ಎಲ್ಲಾರು ಕೇಕ್ ಕಟಿಂಗ್ ಈಗ. ನಮ್ಮ ಸುಮನ್ ವಿನ್ನರ್ ಆಗಿದ್ದಕ್ಕ ಪಾರ್ಟಿ ಇದು ಕೇಕ್ ಕಟಿಂಗ್.
ಇಲ್ಲೆಲ್ಲಾರು ನಿಂತಾರ ನೋಡ್ರಿ. ಸಾಲಿಯಾ ಕೇಕ್ ನೋಡಲ್ಲಿ.
ಇಲ್ಲಿಂದ ಅಲ್ಲಿಗೆ ತನಕ ಬೆಂಗಳೂರಿಗೆ ಹೋಗಿ ಬೆಂಗಳೂರಾಗ ಗೆದ್ದು ಬಂದೀಗ ಅಂತಂದ್ರೆ ಭಾಳ ಖುಷಿ ಆಯ್ತು, ಭಾಳ ಸಂತೋಷ ಆಯ್ತು ನನಗೆ. ನಮ್ಮ ಸಣ್ಣ ಸೊಸೆ ಗೆದ್ದು ಕಿರೀಟ ಹಾಕ್ಕೊಂಡ್ ಬಂದ್ಲಂತಂದು ಭಾಳ ನಮಗೆಲ್ಲ ಖುಷಿ ಆಗೈತಿ, ಸಂತೋಷ ಆಗೈತಿ, ಹೆಮ್ಮೆ ಆಗೈತಿ. ಎಲ್ಲ ಇಡೀ ಕರ್ನಾಟಕ ಜನತೆಗೆ ನಮಸ್ಕಾರ. ಗೆದ್ದು ಬಂದಿದ್ದಕ್ಕೆ ಎಲ್ಲಾರ್ದು ಆಶೀರ್ವಾದ ಅವ್ರ ಮ್ಯಾಗ ಐತಿ, ದೇವ್ರ ಆಶೀರ್ವಾದ ಐತಿ ಅಂತೇಳಿ ಹೇಳ್ತಾನೆ ನೋಡುವ ನಾನು.
ನೋಡ್ರಿ, ನಮ್ಮ ಗೆಲುವಿಗೆ ಕಾರಣ ಯಾರಿಪ್ಪ ಅಂದ್ರೆ ಫಸ್ಟ್ ನಮ್ಮ ಅವ್ವಾರ, ಆಮ್ಯಾಗ ನೀವು ಯಾರ್ಯಾರು ನೀವು ವಿಡಿಯೋ ನೋಡಾಕತ್ತೀರಿ ಎಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ. ನಾವು ಗೆಲ್ಲ ಕಾರಣ ನೀವು ಎಲ್ಲ. ಸಮಾನ ಯಾಕೆ ಕಟ್ ಮಾಡ್ತೀವಿ? ಅಮ್ಮ ಮಾಡ್ತಾಳ? ಮತ್ತೆ ಇದ ಹಚ್ಚೋದಿದ್ದಾನೆ.
ಹಾ, ಬೆಂಕಿ ಹಚ್ರಿ.
ಎಲ್ಲ ಪಟ್ ಪಟ್ ಸುಮ್ಕ ಹತ್ತಂಗಿಲ್ಲ, ಬರಂಗಿಲ್ಲ. ಏ, ಅದಕ್ಕೆ ಬೆಂಕಿ ಹತ್ತಿರದಕ್ಕೆ ಏನಾಗ್ತೈತಿ?
ಬೆಂಕಿ ಹಚ್ಚಂತ ನೋಡ್ರಿ, ಬೆಂಕಿ ಅಂತ ನೋಡ್ರಿ.
ಮತ್ ಬೆಂಕಿ ಹಚ್ಚಿದ್ಮ್ಯಾಗ ಇದಾಕತ್ತದ. ಯಾವಾಗ? ಇವತ್ತು, ನಾಳೆ?
ಅದು ಇವತ್ತು ನಾಳೆ ಏನಾಗತ್ತೆ ನೋಡಿ.
ತಂಡಿಗೆ ಹತ್ತಲ್ಲು.
ಅಕ್ಕಿ ಎದ್ರ first. ಹಾ, ರೆಡಿ, ಕೇಕ್ ಕಟಿಂಗ್ ಚಾಲು ಈಗ.
ನಮ್ ಚಾಚಾನು ಕರ್ಕೋರಿ.
ಏ, ನೀವ್ ಮಾಡ್ರಿ, ನೀವ್ ಮಾಡ್ರಿ.
ಯಾಚಾ?
ಅಲ್ಲೇ ನಮ್ಮ ಭಾವಿ ಅದಾರ, ನಮ್ಮ ಅವ್ವ ಅವ್ರಿಗೆಲ್ಲ ಕರ್ಕೋರಿ. Happy birthday.
Cut ಮಾಡಕತ್ರ ಅಕ್ಕ ಇದ್ರು. ಅವ್ರ್ ಲೈನ್ ಕಟ್ ಮಾಡ್ಕೊಂಡು ಹೋಗತ್ತಾರ.
ಸುವರ್ಣ ಸೂಪರ್ ಸ್ಟಾರ್.
ವಿನ್ನರ್ ಸುಮನ್ ಚಾಚಿಗೆ ಕಂಗ್ರಾಚುಲೇಷನ್.
ಏ, ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಸಾಕು.
ಚಾಚಿ, ನೀನ ಸ್ಟಾರ್ ಆಗಿ ಬಂದಿದ್ದಕ್ಕ ನಮ್ಗೆಲ್ಲರ ಖುಷಿ ಐತಿ. ಅದಕ್ಕಾಗಿ ಇದು ಕೇಕ್ ಎಲ್ಲರ ಕಡೆ ಕೇಕ್ ಇದೆ. ಇಲ್ಲ, ಅದು ಕಿರೀಟ ಎಲ್ಲಿಟ್ಟು ಬಂದ್ರ ಅನ್ನೋದು ಗೊತ್ತ? ಮನ್ಯಾಗ ಇಲ್ವಾ? ಎಲ್ಲ ತೋರ್ಸಿರಿ ನೀವು, ಅದೊಂದು ತೋರಿಸ್ಲಿಲ್ಲ, ಅದಕ್ಕೆ ಕೇಳತ್ತೇನೆ.
ಈಗ
ಸ್ವಲ್ಪ ತಿನ್ಸಿದ್ರಿ ನಿಮಗ.
ಬಚ್ಚೆ.
ಕೇಕ್ ಎಲ್ಲ ಕಟ್ ಮಾಡ್ರಿ, ಪಟ ಪಟ ಅನ್ನೋದ್ ತಂಬರ್ರಿ ಇಲ್ಲಿ.
ಕೊಡ್ಬೆ, ಎಲ್ಲಾರ್ಗೆ ಕೊಡು.
ಮೊದಲ್ ತಮ್ಮನ.
ಇದು ಕಟ್ ಕಟ್ಟಿದೆ ಈಗ. ಪರ್ವಿನ್ ಕಟ್ ಮಾಡಿದೆ.
ಹೋತೆ ಯಾಕಂತ ಹೇಳಿದ್ರೆ ಈಗ ಕಟ್ ಮಾಡಿ ಎಲ್ಲ ಕೊಡ್ತಾರೆ.
ಈಗ ಈ
ನೋಡ್ರಿಪ್ಪ, ನಮ್ಮಮ್ಮ ನಮ್ಮ ಬಾಬನ ಕುತ್ಕೊಂಡ್ರಿ. ನಮ್ಮ ಅಮ್ಮನ ಖುಷಿ ನೋಡ್ರಿ ಎಷ್ಟಾಗೈತಿ.
ಬಂದಾಳೆ ಅವ್ವ, ಟಿವಿ ಒಳಗ್ ಬಂದಾಳ.
ಹಂಗಾಗಿ ಫುಲ್ ಖುಷಿ.
ಮತ್ತೆಲ್ಲ ಕಾಳು ಓಡ್ಯಾಡ ತುಂಬ್ಕೊಂಡ್ ಬಂದಾಳ, ರೇಷನ್ ಎಲ್ಲ ತುಂಬ್ಕೊಂಡ್.
ರೇಷನ್ ಬಂದದ ಖುಷಿ ಆಗ್ಯಾರ ಅವ್ರು. 2 ತಿಂಗಳು ರೇಷನ್ ಉಳಿತಂತೆ ಖುಷಿ ಆಗ್ಯಾರ.
ಕಿರೀಟ ಹಾಕೊಂಡಾಳ.
ಅದು ಖುಷಿ ಆಗ್ತದೆ.
ಮತ್ ಹಂಗ ಹೇಳ್ರಿ ನೀವು, ರೇಷನ್ ಎಲ್ಲ ತಗೊಂಬಂದ.
ನಾಳೆ ಬರ್ತೈತೆ ಅದು.
ಆ.
ರೇಷನ್ ಇವತ್ತು ಬರ್ತೈತೆ, ನಾಳೆ ಬರ್ತೈತೆ.
ಕಿರೀಟ ಬರ್ಬೇಕಲ್ಲ, ಮೇನ್ ಕಿರೀಟ ಬಂದಿದ್ದಕ್ಕ.
ಹೌದು. ಖುಷಿ ರೀ. ಕೇಕ್.
ಈಗ ಸೇರ್ಸಿದ್ದೆ.
ಅವ್ರು ಜೋರ ಚಪ್ಪಲಿ ಹೊಡ್ದಾರಂತ್ರಿ ಪಳೆಯಾರ. ಎರಡೆರಡು ಮೂರ್ ಮೂರ್ ಕೊಟ್ರ, ಮೂರ್ ಕೊಟ್ರ ಕಡಿಮೆ ರೀ ಅವ್ರಿಗೆ. ನರ್ಸನ್ ಏನಾಕತ್ತಾರ ನಿಮ್ಮ ಚಾಚಿ? ಏನೋ ಗುಯ್ ಗುಯ್ ಏನಾಕತ್ತಾರಲ್ಲ?
ತಿಂಡಿ ಇಲ್ಲ, ಮತ್ತೆ ಕೇಕ್.
ಹಾಂ, ಕೇಕ್ ಅದ ಆಸಿಫ್ ಒಂದು ಅಮ್ಮಾರ ಬಾಬಾರ್ ತಿಂದಿಲ್ಲ ಇಲ್ಲಿ, ಬಾಬಾ ಕಟ್ಕೊಟ್ರ ನಿನ್ ತಗೋರ್ವಾ ಅಂತ ಹೇಳಂದು ಅದಕ್ಕೆ ಹಿಡ್ಕೊಂಡೆ ನಾನು.
ಆಸಿಫ್ ಕೇಕ್ ಅದ.
ಹಾಂ ಹ್ಞೂ, ಆಸಿಫ್. ಹ್ಞೂ.
ಕುಡಿತಾನಂತೆ.
ಇಲ್ಲಿ ಇವತ್ತು ತುಂಬ್ಕೊಂಬಂದಾರ ನೋಡಿ ನೀರು ಅವ್ರು.
ನಿಂತ್ಕೊಳ್ತೇನೆ.
ಅಮ್ಮ, ಬಾಬಾ, ನಮ್ಮ ಅಪ್ಪ ರೀ, ನಮ್ಮ ಮನೆಯವರು, ನಮ್ಮ ಬಾಬಾ, ನಮ್ಮ ಬೈಜಾನರು, ನಮ್ಮ ಇನ್ನೊಬ್ರು ಬೈಜಾನರು, ನಮ್ಮ ಇವ್ರು ಬಂದಿಲ್ರಿ ಇನ್ನೊಬ್ರು, ನಮ್ಮ ಯಾಸ್ಮಿನ್ ರಬ್ಬರ್ ಒಬ್ರು ಬಂದಿಲ್ರಿ ಅವ್ರೊಬ್ರು. ಏ, ನಿಮ್ಮ ಅಪ್ಪ ಬರ್ಲಿಲ್ಲ, ಮಕ್ಕೊಂದಾರನ? ಅಯ್ಯೋ, ಇಲ್ಲ ಅಂತಂದ್ರ 5 ಮಂದಿ ಗಂಡ ಮಕ್ಳು, ಒಬ್ರು ಹೆಣ್ಮಕ್ಳು ಸೂತ್ ಹಾಕಿದ್ರಿ ಈಗ ಇವ್ರು. ಈಗ ಇವ್ರು ಅಷ್ಟಿದ ಇಷ್ಟು ಫ್ಯಾಮಿಲಿ ಆಗೈತೇನ್ರಿ ಈಗ?
ದೊಡ್ಡ ವೈನಿ ಯಾರ, ನಮ್ಮ ದೊಡ್ಡ ಬಾಬಿ ಯಾರ, ನಮ್ಮ ಅವ್ರಿಗಿಂತ ಸಣ್ಣ ಬಾಬಿ ಯಾರೇ, ಅವ್ರಿಗಿಂತ ಸಣ್ಣ ಬಾಬಿ, ಅವ್ರಿಗಿಂತ ಸಣ್ಣ ಬಾಬಿ ಯಾರೇ, ಅವ್ರಿಗಿಂತ ಸಣ್ಣ ಬಾಬಿ ಯಾರೇ?
1 2 3 4 5
ಐದು ಮಂದಿ ಕಡೆ ನಿಂತಿರೇನ? ಏನಾರ ಮಾತಾಡ್ತೀರನ?
ನೀವ ಹೇಳ್ರುವ.
ಏನೋ ಸೈಲೆಂಟ್ ಅಂಡ್ ವೈಲೆಂಟ್.
ನಮ್ಮ ಅಕ್ಕರ್ ಮಾತಾಡ್ತಾರ ತಡ್ರಿ.
ಇವತ್ತಂತೂ ನಮ್ಮ ಸುಮ್ಮನ್ನ ಸ್ಟಾರ್ ಇದ್ರ ಸುವರ್ಣ ಒಳಗ ಗೆದ್ದು ಬಂದು ನಮಗಂತೂ ಇಲ್ಲದ ಖುಷಿ ಆಗೈತ್ರಿಪ್ಪ. ಅದು ಖುಷಿಗೆ ಇವತ್ತು ನೀವೆಲ್ಲ ನೋಡಾಕತ್ತಿರ್ರಿ, ಇದ ಕಾರಣ. ನಾವು ಖುಷಿ ಆಯ್ತು ಅಂತ ಹೇಳಿದ್ರೆ ಮನಿ ಒಳಗೆ ಯಾವ ರೀತಿ ಇರ್ತೀವಿ ಎಲ್ಲರೂ ಅಂತ ಹೇಳಂದು. ಮತ್ತೆ ನಿಮ್ಮ ಸಪೋರ್ಟು, ದೇವ್ರ ಆಶೀರ್ವಾದ ಸದಾ ನಮ್ಮ ಫ್ಯಾಮಿಲಿ ಮ್ಯಾಗ ಹಿಂಗ ಇರ್ಲಿ ಅಂತ ಹೇಳಂದು ನಿಮ್ಮಲ್ಲಿ ನಾನು ಬೇಡ್ಕೊಂತೀನಿ ರೀ. ಹೋಗಿ ಬರ್ತೀವಿ ಅಮ್ಮ. ಹಾಂ, ಬಾಯ್.
ನೀವು ಹಾಕ್ರಿಪ್ಪ, ಹೋಗ್ಬರ್ರಿ ನೀವು.
ಎಲ್ಲಿಗೆ ಮಾ? ಏ ಬೇಡಮ್ಮ ಈಗ.
ಹೋಗ್ಬರ್ರಿ, ನಮ್ಗೆ ಎಲ್ಲಾರು ಹೋಗ್ ಬರ್ಬೇಕಲ್ಲೇ.
ಇರ್ಲಿ, ಹೋಗೋಣ.
ಸಿಗೋದ್ ಕಷ್ಟ, ಹೋಗ್ಬರ್ರಿ ಎಲ್ಲಾರು.
ಹೋಗೋಣ ಹೋಗೋಣ.
ಸ್ಟಾರ್ ಸೂಪರ್ ಸ್ಟಾರ್ ಒಳಗ, ಸುವರ್ಣ ಸೂಪರ್ ಸ್ಟಾರ್ ಹೋಗ್ಬರ್ರಿ.
ಬರ್ಲೇ ಅಮ್ಮ. ಹೋಗಿ ಬಂದಿರಿ ನಾವು ತಾಜ್ನಗರಕ್ಕೆ. ಅಮ್ಮಾಗ ಅದೆಲ್ಲ ಊಟ ಕೊಟ್ಟೇರಿ, ಊಟ ಮಾಡಿದ್ರು ಅವರು. ನನಗೆ ಹಸು ಇದ್ದಿಲ್ಲ ರೀ, ನಾನು ಊಟ ಮಾಡಿಲ್ಲ. ಮತ್ತು ಅಲ್ಲಿ ಹೋಗಿದ್ದೆಲ್ಲ ಫುಲ್ ಅಂದ್ರೆ ಫುಲ್ ಖುಷಿ. ಮತ್ತು ಇಬ್ಬರು ಜನ ಮಿಸ್ಸಿಂಗ್ ರೀ. ಯಾರ್ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಜೇರಾರಿಪ್ಪ, ನಮ್ಮ ಜೇರಾ ಒಬ್ಬೇಕಿ, ನಮ್ಮ ಸೋಫಿಯಾ ಒಬ್ಬೇಕಿ ರೀ. ಇದ್ದಿಲ್ಲ ಅವರು. ಅವರು ಇಬ್ಬರು ಇದ್ದಿದ್ರಂದ್ರೆ ಇನ್ನೂ ಖುಷಿ ಆಗ್ತಿತ್ತು ನಮ್ಗೆ. ಅವರಿಬ್ಬರು ಮಿಸ್ಸಿಂಗ್ ಆದ್ರೆ ಪರವಾಗಿಲ್ಲ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.